ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, RB eyes YouTube ಚಾನಲ್ಗೆ ಸ್ವಾಗತ. ಮಂಡ್ಯದಲ್ಲಿ HD ಕುಮಾರಸ್ವಾಮಿಯವರು ಭರ್ಜರಿ ಗೆದ್ದು ಬೀಗಿದ್ದಾರೆ. ಸಕ್ಕರೆ ನಾಡಿನಲ್ಲಿ ನಿಜಕ್ಕೂ ಕೂಡ ಕುಮಾರಸ್ವಾಮಿಯವರಿಗೆ ಅಲ್ಲಿನ ಜನ ಸ್ವೀಟ್ ತಿನ್ನಿಸಿದ್ದಾರೆ ಅಂತಾನೆ ಹೇಳ್ಬಹುದು. ಎಲ್ಲೋ ಒಂದು ಕಡೆ ಕುಮಾರಸ್ವಾಮಿಯವರನ್ನ ಸೋಲಿಸೋದಕ್ಕೆ ಅಂತ ಕಾಂಗ್ರೆಸ್ನ ನಾಯಕರು, ಘಟಾನುಘಟಿ ನಾಯಕರೆಲ್ಲ ಹೋಗಿ ಪ್ರಚಾರವನ್ನ ಮಾಡಿದ್ರು. ಆದರೆ ಅಲ್ಲಿನ ಮತದಾರ ಪ್ರಭುಗಳು ಮಾತ್ರ ಕಾಂಗ್ರೆಸ್ ಅನ್ನ ಕೈ ಬಿಟ್ಟು JDS ನಂಬಿದ್ದಾರೆ. JDSನ ಅಭ್ಯರ್ಥಿಯಾಗಿದ್ದಂಥ ಕುಮಾರಸ್ವಾಮಿಯವರನ್ನ ನಂಬಿ ಅವರಿಗೆ ಮತವನ್ನ ನೀಡಿದ್ದಾರೆ. ನಿಜಕ್ಕೂ ಎಲೆಕ್ಷನ್ಗೂ ಮುನ್ನ ನಾವು ಗಮನಿಸ್ತಾ ಇದ್ವಿ, ಮಂಡ್ಯ ಬಹಳಷ್ಟು ಚರ್ಚೆಯಲ್ಲಿತ್ತು. ಮಂಡ್ಯಕ್ಕಾಗಿ ಅಂದ್ರೆ ಯಾರು ನಿಲ್ತಾರೆ, ನಿಖಿಲ್ ಕುಮಾರಸ್ವಾಮಿ ಅವರನ್ನೇ ನಿಲ್ಲಿಸ್ತಾರೆ ಅಂತೆಲ್ಲ ಹೇಳಲಾಗ್ತಾ ಇತ್ತು. ಆದರೆ ಕುಮಾರಸ್ವಾಮಿಯವರು ತಾವೇ ಹೋಗಿ ಮೈತ್ರಿ ಅಭ್ಯರ್ಥಿಯಾಗಿ ಅಲ್ಲಿ ನಿಂತ್ಕೊಂಡ್ರು. ಅದಾದ ನಂತರ ಅಲ್ಲಿಂದ ಕಾಂಗ್ರೆಸ್ನವರು ಯಾವ ಅಭ್ಯರ್ಥಿಯನ್ನ ಹಾಕ್ತಾರೆ ಅನ್ನೋ ಕುತೂಹಲ ಅಂತೂ ಇದ್ದೇ ಇತ್ತು. ಸ್ಟಾರ್ ಚಂದ್ರು ಅವರನ್ನ ಅಲ್ಲಿನ ಅಭ್ಯರ್ಥಿಯನ್ನಾಗಿ ಮಾಡ್ತಾರೆ ಕಾಂಗ್ರೆಸ್ನವರು. ಆದರೆ ಈಗ ನೋಡಿದ್ರೆ ಯಾವ ರೀತಿಯಾದಂಥ ಫಲಿತಾಂಶ ಬಂದಿದೆ ಅಂದರೆ, ಮಂಡ್ಯದಲ್ಲಿ ಬರೋಬ್ಬರಿ 2 ಲಕ್ಷ ಅಂತರದಿಂದ HD ಕುಮಾರಸ್ವಾಮಿಯವರು ಗೆದ್ದು ಬೀಗಿದ್ದಾರೆ. ಸಚಿವ ಚಲುವರಾಯಸ್ವಾಮಿಯವರು ಯಾವ ರೀತಿಯಾಗಿ ಕತ್ತಿ ಮಸಿತಾ ಇದ್ರು, ರಣತಂತ್ರವನ್ನ ಹೆಣಿತಾ ಇದ್ರು, ನಿಮಗೆಲ್ಲ ಗೊತ್ತಿರುವಂಥ ವಿಚಾರನೇ. ಸಚಿವ ಚಲುವರಾಯಸ್ವಾಮಿ ಅವರಿಗೂ ಕೂಡ ಇದು ನಿಜಕ್ಕೂ ಶಾಕಿಂಗ್ ವಿಚಾರ, ಜೊತೆಗೆ ಮುಖಭಂಗ ಆಗಿದೆ. ಈಗ ಪ್ರತಿಷ್ಠೆಯ ಕಣ ಆಗಿತ್ತು ಮಂಡ್ಯ. ಅಲ್ಲಿ ಹಾವು ಏಣಿ ಆಟ ನಡೆಯುತ್ತೆ, ಅಂತಿಮವಾಗಿ ಸ್ಟಾರ್ ಚಂದ್ರು ಅವರು ಗೆಲ್ಲಬಹುದು ಅಂತಾನೆ ಹೇಳಲಾಗ್ತಾ ಇತ್ತು. ಆದರೆ ಹಾವು ಏಣಿ ಆಟ ಅಲ್ಲ, ಕುಮಾರಸ್ವಾಮಿ ಅವರಿಗೆ ಸರಿಸಾಟಿ ಇಲ್ಲದಂಥ ವ್ಯಕ್ತಿಯನ್ನ ಅಲ್ಲಿ ನಿಲ್ಲಿಸಿ ಕಾಂಗ್ರೆಸ್ ತಪ್ಪು ಮಾಡ್ತು ಅಂತ ಇವತ್ತು ಕೂಡ ಅವರು ಅನ್ಕೊಳ್ತಾ ಇರ್ತಾರೆ. ಅಂತ ಪ್ರತಿಷ್ಠೆಯ ಕಣ ಮಂಡ್ಯದಲ್ಲಿ ದಳಪತಿಗಳಿಗೆ ಇಲ್ಲಿ ಬಿಗ್ ವಿನ್ ಸಿಕ್ಕಂತಾಗಿದೆ. ಜೊತೆಗೆ ಮಂಡ್ಯ ಅಂತ ಅಂದ್ರೆ ಅದು ದಳಪತಿಗಳ ಭದ್ರಕೋಟೆ ಅಂತ ಕೂಡ ಕರೀತಾರೆ. ಅಂತ ಭದ್ರಕೋಟೆಯಲ್ಲಿ ನಿಜಕ್ಕೂ ಕೂಡ ದಳಪತಿಗೆ ಗೆಲುವು ಸಿಕ್ಕಿರುವುದು ಕುಮಾರಸ್ವಾಮಿಯವರ ಒಂದು ಉತ್ಸಾಹವನ್ನ ಮತ್ತಷ್ಟು ಹೆಚ್ಚಿಗೆ ಮಾಡಿದೆ ಈ ಗೆಲುವು. ಜೊತೆಗೆ ಮಂಡ್ಯದ ಈ ಗೆಲುವಿನಿಂದ ಕುಮಾರಸ್ವಾಮಿಯವರು ಸಿಕ್ಕಾಪಟ್ಟೆ ಖುಷಿಯಾಗಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಮಂಡ್ಯದ ಜನ ನನ್ನನ್ನು ಕೈ ಬಿಡೋದಿಲ್ಲ ಅಂತ ಹೇಳಿ ಮೊದಲು ಕೂಡ ಕುಮಾರಸ್ವಾಮಿಯವರು ಹೇಳಿಕೊಂಡಿದ್ರು. ಅದೇ ರೀತಿಯಾಗಿ 2 ಲಕ್ಷ ಮತಗಳ ಅಂತರದಿಂದ HD ಕುಮಾರಸ್ವಾಮಿಯವರು ಗೆದ್ದು ಬೀಗಿದ್ದಾರೆ.